ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಕಳೆದ ಒಂದು ಹತ್ತು ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಾನೇ ವೈರಲ್ ಆಗ್ತಾ ಇತ್ತು ಪ್ರಕಾಶ್ ಬಗಲಿ ಹಾಗೂ ಸುಧಾ ಬಾಗಲಕೋಟ್ ಅವರ ಅಶ್ಲೀಲ ವಿಡಿಯೋ ಒಂದು ತುಂಬಾನೇ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇತ್ತು. ಆ ವೈರಲ್ ವಿಡಿಯೋದ ಅಸಲಿಯತ್ತೇನು, ಅದು ಎಡಿಟ್ ಮಾಡಿದ್ದ ಅಥವಾ ಇಲ್ವಾ ಅಂತಕ್ಕಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ ಪ್ರಿಯ ವೀಕ್ಷಕರೇ. ವೀಕ್ಷಕರೇ, ಕಳೆದ ಒಂದು ಹತ್ತು ದಿನಗಳಿಂದ ಆ ಒಂದು ವಿಡಿಯೋ ತುಂಬಾನೇ ವೈರಲ್ ಆಗ್ತಾ ಇತ್ತು. ಆ ಒಂದು ವಿಡಿಯೋವನ್ನ ಎಲ್ಲ ಕಡೆ ಎಲ್ಲರೂ ಕೂಡ ಶೇರ್ ಮಾಡಿ ಎಲ್ಲರೂ ನೋಡಿದ್ದಾರೆ ಪ್ರಿಯ ವೀಕ್ಷಕರೇ. ಆ ನೋಡಿರ್ತಕ್ಕಂತಹ ಜನರು ಸುಧಾ ಬಾಗಲಕೋಟ್ ಹಾಗೂ ಪ್ರಕಾಶ್ ಬಗಲಿ ಅವರ ಬಗ್ಗೆ ಕೆಟ್ಟದಾಗಿ ಕಮೆಂಟ್ಗಳನ್ನ ಕೂಡ ಮಾಡ್ತಾ ಇದ್ರು. ಅವ್ರು ಹೇಳೋ ಪ್ರಕಾರ ಆ ಒಂದು ಸೈಬರ್ ತನಿಖೆಯ ಮುಖಾಂತರ ಆ ಒಂದು ವಿಡಿಯೋ ಏನಿದೆ ಅದು ಅಸಲಿ ಅಲ್ಲ, ನಕಲಿ, ಅದನ್ನ ಯಾರೋ ಎಡಿಟ್ ಮಾಡಿ ಬಿಟ್ಟಿದ್ದಾರೆ ಎಂದು ತಿಳಿದಿದೆ ಪ್ರಿಯ ವೀಕ್ಷಕರೇ. ಮೂರು ಜನ ಆರೋಪಿಗಳು ಕೂಡ ಸಿಕ್ಕಿರುವಂತದ್ದು ಪ್ರಿಯ ವೀಕ್ಷಕರೇ. ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಆ ಒಂದು ವಿಡಿಯೋ ನಾವೇ ಎಡಿಟ್ ಮಾಡಿದ್ದು, ಎಡಿಟ್ ಮಾಡಿ ಆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಕೂಡ ನಾವೇ ಮಾಡಿದ್ದೇವೆ. ಆ ಒಂದು ವಿಡಿಯೋದಲ್ಲಿರುವವರು ಪ್ರಕಾಶ್ ಬಗಲಿ ಹಾಗೂ ಸುಧಾ ಬಾಗಲಕೋಟ್ ಅಲ್ಲ ಎಂಬುದನ್ನ ಖಚಿತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಸುಧಾ ಬಾಗಲಕೋಟ್ ಹಾಗೂ ಪ್ರಕಾಶ್ ಬಗಲಿ ಅವರು ತಮ್ಮ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಗಳಲ್ಲಿ ವಿಡಿಯೋಗಳ ಮೂಲಕ ಆ ಒಂದು ವಿಡಿಯೋ ನಮ್ಮದಲ್ಲ, ಆ ಒಂದು ವಿಡಿಯೋವನ್ನ ಎಡಿಟ್ ಮಾಡಿರುವಂಥದ್ದು, ಆ ಒಂದು ಎಡಿಟ್ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿರುವ ಆರೋಪಿಗಳು ಕೂಡ ಆ ಒಂದು ವಿಡಿಯೋ ನಮ್ಮದಲ್ಲ ಎಂಬುದನ್ನ ಒಪ್ಕೊಂಡಿದ್ದಾರೆ. ಆರೋಪಿಗಳು ತಪ್ಪನ್ನ ಒಪ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ವಿಡಿಯೋಗಳ ಮೂಲಕ ಇನ್ಸ್ಟಾಗ್ರಾಮ್ ಖಾತೆಗಳಲ್ಲಿ ಹಂಚಿಕೊಂಡಿದ್ದಾರೆ. ಇದಿಷ್ಟು ಇವತ್ತಿನ ವಿಡಿಯೋದ ಅಸಲಿಯತ್ತಾಗಿತ್ತು ಪ್ರಿಯ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.